ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಆಡಬಾರದನ್ನು ಆಡಿ ಜೈಲಿಗೆ ಹೋದ ಸಂಜಯ್ ರಾವತ್, ಮಹಾರಾಷ್ಟ್ರದ ಶಿವಸೇನೆಯ ನಾಯಕ. ಆದರೆ ಯಾವ ಉದ್ಧವ ಠಾಕ್ರೆಗೆ ದಾರಿ ತಪ್ಪಿಸಿದ್ನಲ್ಲ, ಅವ್ರ ಗತಿ ಏನು, ಅವರು ಅಥೋಭ್ರಷ್ಟ ತಥೋಭ್ರಷ್ಟ ಆಗಿದ್ದಾರೆ, ಅವ್ರ ಮುಂದಿನ ಗತಿ ಏನು ಅನ್ನೋದು ಇವತ್ತಿನ ನಮ್ಮ ಸಬ್ಜೆಕ್ಟು. ನಿಮಗೆ ಗೊತ್ತು, ಈಗ ಮಹಾರಾಷ್ಟ್ರದಲ್ಲಿ ಚುನಾವಣೆ ಇದೆ, ಭಾಳ ದೊಡ್ಡ ಮಟ್ಟದ ತುರುಸು ನಡೀತಾ ಇದೆ. ಶಿವಸೇನೆ ಯಾವತ್ತೂ ರಾಜಕಾರಣಕ್ಕಾಗಿ ಭಾಳ ಜಸ್ಟ್ ಜಾಸ್ತಿ ತಲೆ ಕೆಡಿಸ್ಕೊಂಡದ್ದಲ್ಲ. ಎಲ್ ಕೆ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ ಅಂತ ದೊಡ್ಡ ದೊಡ್ಡ ಲೀಡರ್ ಇದ್ದ ಸಂದರ್ಭದಲ್ಲಿ ಅವ್ರ ಜೊತೆ ಉದ್ಧವ್ ಠಾಕ್ರೆ ಅವರ ಅಪ್ಪ ಬಾಳಾ ಠಾಕ್ರೆ ತುಂಬ ಚೆನ್ನಾಗಿದ್ದರು. ಮಾತುಕತೆ ಭಾಳ ಸುಗಮವಾಗಿ ನಡೀತಾ ಇತ್ತು. ಸರ್ಕಾರದಲ್ಲಿ ಯಾವತ್ತೂ ಭಾಗ ಆಗಿರಬಾರ್ದು ಅಂತ ಯಾವತ್ತೂ ಉದ್ಧವ್ ಠಾಕ್ರೆ ಅವರು, ಅವರ ಅಪ್ಪ ಬಾಳಾ ಠಾಕ್ರೆ ಅವರು ಹೇಳೋರು. ಒಂದು ವೇಳೆ ಸರ್ಕಾರ ಹಿಡಿಯೋ ಪ್ರಸಂಗ ಬಂದರೂ ಬಾಳಾ ಠಾಕ್ರೆ ಕುರ್ಚಿ ಮೇಲೆ ಕೂಡಬಾರ್ದು ಅಂತ ತೀರ್ಮಾನ ಮಾಡಿದಂಥ ಮನುಷ್ಯ, ನಾವು ಕಿಂಗ್ ಮೇಕರ್ ಆಗಿರಬೇಕು ಅಂತ ಹೇಳಿದ ಮನುಷ್ಯ. ಹಾಗೆಯೇ ನಡ್ಕೊಂಬಂದಿದ್ರು. ಅದಾದ ಮೇಲೆ ಮೈತ್ರಿ ಆಗತ್ತೆ. ಮೈತ್ರಿ ಆದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿರಿಯಣ್ಣನ ಸ್ಥಾನ ಇರುತ್ತೆ, ಶಿವಸೇನೆ ಜೊತೆ ಜೊತೆಗಿರುತ್ತೆ, ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗಿರ್ತಾರೆ, ಎಲ್ಲವೂ ಸುಗಮವಾಗಿ ನಡೀತಾ ಇರ್ತದೆ. ಆದರೆ ಅಲ್ಲಿ ಒಬ್ಬ ಶಕುನಿ ಸೇರ್ಕೋತಾನೆ, ಸಂಜಯ್ ರಾವತ್. ಅಲ್ಲಿ ಉದ್ಧವ್ ಠಾಕ್ರೆ ಅನ್ನುವಂಥ ಒಬ್ಬ ಹಾಬಿ ಫೋಟೋಗ್ರಾಫರ್, ಅಮೆಚೂರ್ ಫೋಟೋಗ್ರಾಫರು, ಆತನ ಕಿವಿಯನ್ನು ಕಚ್ತಾನೆ ಸಂಜಯ್ ರಾವತ್. ಈಗ ಯಾರು ಮಾನನಷ್ಟ ಮೊಕದ್ದಮೆಯಲ್ಲಿ ಜೈಲು ಶಿಕ್ಷೆಗೆ ಹೋಗ್ತಾ ಇದ್ದಾರಲ್ಲ ಆ ಮನುಷ್ಯ. ನಿಮ್ಗೆ ಗೊತ್ತಿರೋ ವಿಷಯ, ಅದರ ಮುಂದಿನ ಭಾಗವನ್ನು ಹೇಳ್ತೀನಿ ನಿಮಗೆ. ಈತ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಕನಸಿನಲ್ಲಿ ಯಾವ ಮೈತ್ರಿ ಆಗಿರುತ್ತೆ ಆ ಮೈತ್ರಿಯನ್ನೇ ತೊರೆದು ಹೋಗಿ ಕಾಂಗ್ರೆಸ್ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಇಡೀ ಜೀವನದುದ್ದಕ್ಕೂ ಬಾಳಾ ಠಾಕ್ರೆ ಇಬ್ಬರನ್ನ ಬಹಳಷ್ಟು ವಿರೋಧಿಸಿದ್ದು. ಒಂದು ಶರದ್ ಪವಾರ್ನ ರಾಜಕೀಯ, ಯಾವ ಕಾರಣಕ್ಕೂ ಒಪ್ತಿರಲಿಲ್ಲ ಅವರು. ಎನ್ ಸಿ ಪಿ ಜೊತೆ ಮೈತ್ರಿ ಮಾಡೋ ಪ್ರಶ್ನೆಯೇ ಬರೋದಿಲ್ಲ ಅಂತ ಹೇಳೋರು. ಎರಡನೇದ್ದು ಕಾಂಗ್ರೆಸ್ಸು, ಜೀವ ಬಿಟ್ಟುಬಿಡ್ತೀನಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಲ್ಲ ಅಂತ. ಇತ್ತೀಚೆಗೆ ಒಂದು ಸಭೆಯಲ್ಲಿ ಉದ್ಧವ್ ಠಾಕ್ರೆ ಹೇಳ್ತಾರೆ, ನಮ್ಮ ಅಪ್ಪನಿಗೆ ಬುದ್ಧಿ ಕಡಿಮೆ, ಕಾಂಗ್ರೆಸ್ ತುಂಬ ಒಳ್ಳೆ ಪಕ್ಷ, ಆ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡದ್ರಿಂದಾಗಿ ನಾನು ಮುಖ್ಯಮಂತ್ರಿ ಆದೆ, ನಮ್ಮಪ್ಪ ಅವತ್ತಿನ ದಿವಸನೇ ಈ ಕೆಲಸ ಮಾಡಿದರೆ ನಾವು ಯಾವತ್ತೂ ಅಧಿಕಾರ ಮಾಡಬಹುದಿತ್ತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವರಪ್ಪನ ಅವತ್ತಿನ ಧೋರಣೆ, ಆತನ ಪ್ರಖರ ಹಿಂದುತ್ವ ಎಲ್ಲದಕ್ಕೂ ಎಳ್ಳು ನೀರು ಬಿಟ್ಟಂಗೆ ಆಗತ್ತೆ. ಆದರೆ ಇವ್ರ ಜೊತೆ ಇದ್ದಂಥ ಏಕನಾಥ್ ಶಿಂದೆಗೆ ಇದನ್ನು ಸಹಿಸೋಕ್ಕಾಗೋದಿಲ್ಲ. ಏಕನಾಥ್ ಶಿಂದೆ ಆನಂದ್ ಢೆಗೆ ಅವರ ಶಿಷ್ಯ, ಒಬ್ಬ ಆಟೋ ಡ್ರೈವರು. ಆದರೆ ಬಾಳಾ ಠಾಕ್ರೆ ಅವರ ನಿಲುವು ಏನಿದೆ ಆ ನಿಲುಗೆ ನಿಲುವಿಗೆ ಬದ್ಧನಾದ ಮನುಷ್ಯ.
ನಿಲುವಿಗೆ ಬದ್ಧನಾದ ಮನುಷ್ಯ ಯಾವಾಗ ಈತ ಉದ್ಧವ್ ಠಾಕ್ರೆ ಆ ಕಡೆ ಕೆಲಸನೂ ಮಾಡೋದಿಲ್ಲ, ಈ ಕಡೆ ರಾಜಕಾರಣದಲ್ಲಿಯೂ ಪ್ರಖರವಾಗಿ ತನ್ನನ್ನು ತಾನು ಬಿಂಬಿಸ್ಕೊಳ್ಳೋದಿಲ್ಲ, ನಾವೇನು ಮಾಡೋದು ಅಂತ ಹೊರಗೆ ಬಂದು ಭಾರತೀಯ ಜನತಾ ಪಾರ್ಟಿಯ ಜೊತೆ ಸೇರ್ಕೋತಾರೆ. ಆದರೆ ಈಗ ಈಗ ಸಂದರ್ಭ ಹೇಗೆ ಬಂದಿದೆ ಅಂದರೆ, ಅವತ್ತು ಯಾವ ಕಾರಣಕ್ಕೆ ಬಿಟ್ಟರು ಉದ್ಧವ್ ಠಾಕ್ರೆ? ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ, ಆದ್ದರಿಂದ ಬಿ ಜೆ ಪಿ ಜೊತೆ ಇರೋದಿಲ್ಲ. ಕರೆಕ್ಟ್. ಒಂದು ವೇಳೆ ಹೇಳಿದ್ದಾರೆ ಅಂತಲೇ ಅನ್ಕೊಂಬಿಡಿ. ಎರಡೂವರೆ ವರ್ಷ ನಾವು, ಎರಡೂವರೆ ವರ್ಷ ನೀವು, ದೇವೇಂದ್ರ ಫಡ್ನವೀಸ್ ಎರಡೂವರೆ ವರ್ಷ, ಉದ್ಧವ್ ಠಾಕ್ರೆ ಎರಡೂವರೆ ವರ್ಷ, ಶಿವಸೇನೆ ಎರಡೂವರೆ ವರ್ಷ ಅಂತ ಹೇಳಿದ್ದಾರೆ ಅಂತ ಅವ್ರ ಮಾತೇ ಇರಲಿ. ಹಾಗ ಆದರೂ ಕೂಡ ಈತನಿಗೆ ಎರಡನೇ ಟರ್ಮಲ್ಲಿ ಬರಬೇಕು. ದೇವೇಂದ್ರ ಫಡ್ನವೀಸ್ ಆದಮೇಲೆ ಈತ ಮುಖ್ಯಮಂತ್ರಿ ಆಗಬೇಕು. ಈತ ಏನು ಮಾಡಿದರು, ಇವತ್ತೇ ನಾನು ಮುಖ್ಯಮಂತ್ರಿ ಆಗಬೇಕು, ಇವತ್ತೇ ಮುಖ್ಯಮಂತ್ರಿ ಆಗಬೇಕು ಅಂದರೆ ಯಾರು ಬೇಕಾದರೂ ಆಗ್ಬೋದು. ಆವಾಗ ಕಾಂಗ್ರೆಸ್ ಬರುತ್ತೆ, ಎನ್ ಸಿ ಪಿ ಬರುತ್ತೆ, ಶರದ್ ಪವಾರೇ ಮಧ್ಯೆ ನಿಂತು ಮತ್ತೆ ಮಧ್ಯಸ್ಥಿಕೆಯನ್ನು ಮಾಡಿ ಮೂರು ಜನರ ಸೇರಿಸ್ತಾರೆ, ಮಹಾವಿಕಾಸ್ ಅಘಾಡಿ ಆಗತ್ತೆ, ಮುಂದೆ ಎಲ್ಲ ಭ್ರಷ್ಟಾಚಾರ ನಡೆದು ಅಲ್ಲಿ ಗೃಹ ಮಂತ್ರಿಯಿಂದ ಹಿಡಿದು ಎಲ್ಲರೂ ಜೈಲಿಗೆ ಹೋಗ್ತಾರೆ, ಅದು ಬೇರೆ ವಿಚಾರ. ಈಗ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಅಲವತ್ಕೊಳ್ತಾ ಇರೋದು ಏನು ಗೊತ್ತಾ? ಇವರು ಈ ಸಂಜಯ್ ರಾವತ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿನ್ನೆ ಇಲ್ಲ ಮೊನ್ನೆ. ಏನಂದರೆ, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ಕಾಂಗ್ರೆಸ್ ಈಗಲೇ ನಮಗೆ ಹೇಳಬೇಕು. ಅಂದರೆ ಸಂಜಯ್ ರಾವತ್ ಮಾತಿನ ಅರ್ಥ ಏನಪ್ಪ ಅಂತಂದರೆ, ಕಾಂಗ್ರೆಸ್ನಲ್ಲಿ ಯಾರು ಲೀಡರ್ ಇಲ್ಲ, ಈ ಮೂರು ಜನ ಇದಾರಲ್ಲ, N C P, Shiv Sena Uddhav Thackeray ಬಣ ಮತ್ತು ಕಾಂಗ್ರೆಸ್, ಮೂರು ಜನರಲ್ಲಿ ಇರುವಂಥ ಒಬ್ಬನೇ ಒಬ್ಬ ಅಭ್ಯರ್ಥಿ, ಸಂಭಾವ್ಯ ಅಭ್ಯರ್ಥಿ ಅಂತಂದರೆ ಅದು ಉದ್ಧವ್ ಠಾಕ್ರೆ, ಆತನ ಹೆಸರೇ ಬರಬೇಕು ಅಂತ. ಸಂಜಯ್ ರಾವತ್ ಹೇಳ್ತಾರೆ ನಿಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತೇಳಿ. ಈ ಕಡೆ ಶರದ್ ಪವಾರ್ ಲೆಕ್ಕಾಚಾರ ನೋಡಬೇಕು. ಶರದ್ ಪವಾರ್ ಲೆಕ್ಕಾಚಾರ ಏನು? ನನ್ನ ಜೀವನದ ಇಳಿಕಾಲ ಇದು, ಇನ್ನು ನಂದು ಮುಗಿಯಲ್ಲ, ರಾಜಕಾರಣ ಮಾಡೋಕ್ಕಾಗಲ್ಲ ನಾನು, ನಮ್ಮ ಮನೆಯಲ್ಲಿರಬೇಕಾದಂಥ ಸುಪ್ರಿಯಾ ಸುಳೆ ಈಗ ಮುಖ್ಯಮಂತ್ರಿ ಆಗಲೇಬೇಕು, ನನ್ನ ಮಗಳು. ಆಕೆಗೆ ಅಡ್ಡಗಾಲಿದ್ದವ್ರು ಯಾರು? ಅಜಿತ್ ಪವಾರ್. ಅಜಿತ್ ಪವಾರ್ ರಾಜಕೀಯ ಸಮಾಧಿ ಆಗಿ ಹೋಗಿದೆ. ಆತನನ್ನು ಬಿ ಜೆ ಪಿಯವರು ಯಾವ ಕ್ಷಣದಲ್ಲಿ ಈತ ತೊರೆದು ಹೋಗ್ತಾನೆ ನಮ್ಮ ಪಕ್ಷವನ್ನಂತ ಕಾಯ್ಕೊಂಡು ಕೂತಿದ್ದಾರೆ. ಈತ ಹೋದರೆ ಸಾಕು, ನಮ್ಮ ಮೈತ್ರಿಯಿಂದ ಹೊರಗಡೆ ಇದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಎಷ್ಟು ಸಾಧ್ಯವೋ ಆತನನ್ನು ನೇಪಥ್ಯದಲ್ಲಿ ಇಡ್ತಾ ಇದ್ದಾರೆ, ಆತ ಬಿಡ್ತಾ ಇಲ್ಲ. ಆತ ಹೋಗಿ ಶರದ್ ಪವಾರ್ ಜೊತೆ ಸೇರ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾನೆ. ಕುಟುಂಬದವ್ರ ಜೊತೆ ನಾನು ವಂಚನೆ ಮಾಡಬಾರ್ದಾಗಿತ್ತು, ಕುಟುಂಬದವ್ರ ಜೊತೆನೇ ನಾನು ರಾಜಕೀಯ ಮಾಡಬಾರ್ದಾಗಿತ್ತು, ನನ್ನ ಹೆಂಡತಿಯನ್ನು ಚುನಾವಣೆಗೆ ನಿಲ್ಲಿಸಬಾರ್ದಾಗಿತ್ತು ಅಂತೆಲ್ಲ ಕತೆಗಳನ್ನು ಹೋದಲ್ಲೆಲ್ಲ ಮಾಧ್ಯಮದ ಮುಂದೆ ಇವತ್ತಿಗೂ ಹೇಳ್ತಾ ಇದ್ದಾರೆ, ನಿನ್ನೆನೂ ಹೇಳಿದ್ದಾರೆ. ಆದ್ರೆ ಮನೆಯಲ್ಲಿ ಏನು ಹೇಳ್ತಾ ಇದ್ದಾರೆ ಶರದ್ ಪವಾರ್ ಮನೆಯಲ್ಲಿ? ಹೌದು, ನಮ್ಮದು ನಿಮ್ಮದು ಕೌಟುಂಬಿಕ ವ್ಯವಸ್ಥೆ ಸರಿಯಾಗಿರಬೇಕು, ಕುಟುಂಬದಲ್ಲಿ ಮಾತ್ರ ಇರೋಣ, ರಾಜಕಾರಣದಲ್ಲಿ ಬೇಡ.
ಹೌದು, ನಾವು ನೀವು ಈ ರೀತಿ ವಿರಸ ಮಾಡ್ಕೋಬಾರ್ದಾಗಿತ್ತು, ಆದರೆ ವಿರಸ ಆಗಿದೆ. ಆಗಿದ್ದರಿಂದ ಕುಟುಂಬ ಸರಿ ಮಾಡ್ಕೊಳ್ಳೋಣ. ನೀನು ನಮ್ಮ ಮನೆಗೆ ಬಾ, ನಾನು ನಿಮ್ಮ ಮನೆಗೆ ಬರ್ತೇನೆ, ನೀ ಚಹಾ ಕುಡಿ, ನಾನು ಚಹಾ ಕುಡಿತೀನಿ, ನೀನು ಊಟಕ್ಕೆ ಬಾ, ನಾನು ಊಟಕ್ಕೆ ಬರ್ತೇನೆ. ಆದರೆ ರಾಜಕಾರಣದಲ್ಲಿ ನೀ ಬೇಡ. ಯಾಕೆ ಹೇಳಿದರು ಶರದ್ ಪವಾರು? ಯಾಕೆಂದರೆ ಸುಪ್ರಿಯಾ ಸುಳೆ ಮುಖ್ಯಮಂತ್ರಿ ಆಗುವುದಾದರೆ ಅಡ್ಡಗಾಲಾಗೋದೇ ಅಜಿತ್ ಪವಾರು. ನಾಳೆ ಇನ್ನೊಬ್ಬರನ್ನ ಅಡ್ಡ ಇಟ್ಕೊಂಡು ನಾನು ಯಾಕೆ ರಾಜಕಾರಣ ಮಾಡಲಿ, ಬೇಡ. ಇನ್ನು ಶಿವಸೇನೆಯ ಉದ್ಧವ್ ಠಾಕ್ರೆ, ಉದ್ಧವ್ ಠಾಕ್ರೆಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಲವತ್ತೆಂಟು ಸ್ಥಾನಗಳ ಲೋಕಸಭಾ ಕ್ಷೇತ್ರ, ಭಾಳ ದೊಡ್ಡ ರಾಜ್ಯ, ಕೇಳಿದಷ್ಟು ಸೀಟ್ ಕೊಟ್ಟರು. ಏಕನಾಥ್ ಶಿಂದೆ ಎಷ್ಟು ಸೀಟ್ ತೊಗೊಂಡ್ರು ಅಷ್ಟು ಸೀಟನ್ನು ಈತ ಉದ್ಧವ್ ಠಾಕ್ರೆ ತೊಗೊಳ್ಳಿಕ್ಕೆ ಸಾಧ್ಯವೇ ಆಗಲಿಲ್ಲ. ಹಾಗೆ ನೋಡಿದರೆ ಉದ್ಧವ್ ಠಾಕ್ರೆಗೆ ಮುಸಲ್ಮಾನರ ಓಟುಗಳು ಬಂದವು, ಉದ್ಧವ್ ಠಾಕ್ರೆಗೆ ದಲಿತರ ಮತಗಳು ಬಂದವು, ಉದ್ಧವ್ ಠಾಕ್ರೆಗೆ ಭಾಗಶಃ ಹಿಂದೂಗಳ ಮತಗಳು ಬಂದವು, ಒಂದಷ್ಟು ಬಣ. ಇಷ್ಟೆಲ್ಲ ಆಗಿಯೂ ಆತ ಪರ್ಫಾರ್ಮ್ ಮಾಡಲಿಕ್ಕಾಗಲಿಲ್ಲ. ಏಕನಾಥ್ ಶಿಂದೆ ಕೇವಲ ಮತ್ತು ಕೇವಲ ಹಿಂದೂಗಳ ಓಟನ್ನು ಇಟ್ಟುಕೊಂಡು ಚುನಾವಣೆಯಲ್ಲಿ ಗೆದ್ದರು ಮತ್ತು ತಾನು ಪ್ರಬಲವಾಗಿದ್ದೀನಿ ಮತ್ತು ಪ್ರಖರ ಹಿಂದುತ್ವ ನಂದು ವರ್ಕ್ ಆಗಿದೆ ಅಂತ ಬಿ ಜೆ ಪಿಗೆ ತೋರಿಸ್ಕೊಟ್ರು. ಈಗ ಬಿ ಜೆ ಪಿ ಆತ ಹೇಳ್ದಷ್ಟು ಸೀಟ್ ಕೊಡಬೇಕಾದಂಥ ಅನಿವಾರ್ಯತೆ ಬಂದಿದೆ. ಇರೋದು ಮಗ್ಗಲು ಮುಳ್ಳು ಅಂದ್ರೆ ಇರೋದು ಒಬ್ಬನೇ ಒಬ್ಬ ಅಜಿತ್ ಪವಾರ್, ಈತ ಹೇಗೆ ಹೊರಗೆ ಹೋಗ್ತಾನೆ ಅಂತ ಕಾಯ್ತಾ ಇದ್ದಾರೆ. ಪ್ರಶ್ನೆ ಇರೋದು ಈಗ ಉದ್ಧವ್ ಠಾಕ್ರೆದು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಹುದ್ದೆಗಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಅವತ್ತಿನ ಕಾಲಘಟ್ಟದಲ್ಲಿ ತೊರೆದದ್ದು. ಈಗ ನೀನು ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೇನಂತ ಹೇಳ್ತೀರಿ? ಯಾರು ಹೆಚ್ಚು ಸೀಟುಗಳನ್ನು ಗೆಲ್ತಾರೋ ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ ಅಂತ ಕಾಂಗ್ರೆಸ್ ಹೇಳ್ಬಿಟ್ಟಿದೆ. ಅತಿ ಹೆಚ್ಚು ಸ್ಥಾನದಲ್ಲಿ ಚುನಾವಣೆಗೆ ನಿಲ್ತಾ ಇರೋದು ಕಾಂಗ್ರೆಸ್ಸು, ಮುಸಲ್ಮಾನರ ಮತಗಳು ಬರೋದು ಕಾಂಗ್ರೆಸ್ಗೆ, ದಲಿತರ ಮತಗಳು ಬರೋದು ಕಾಂಗ್ರೆಸ್ಗೆ. ಕಾಂಗ್ರೆಸ್ಸು ಚುನಾವಣೆಯಲ್ಲಿ ಗೆದ್ದ ಮೇಲೆ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸುವುದು ನೂರ ಒಂದು ಪರ್ಸೆಂಟ್ ಗ್ಯಾರಂಟಿ ಗೆದ್ದರೆ. ಹಾಗಾದರೆ ಮುಂದೆ ಉದ್ಧವ್ ಠಾಕ್ರೆ ಪರಿಸ್ಥಿತಿ ಏನು? ಈ ಕಡೆ ಶಿವಸೇನೆಯ ಶಿವಸೈನಿಕರು ಬಿಟ್ಟರು, ಈ ಕಡೆ ಕಾಂಗ್ರೆಸ್ಸಿನವರು ಈ ರೀತಿ ಮೋಸ ಮಾಡಿದರು. ಇಷ್ಟೆಲ್ಲ ಮಾಡಿಸಿದಂಥ ಇಷ್ಟು ಅಪಸವ್ಯಕ್ಕೆ ಕಾರಣ ಆದವರು ಯಾರು? ಸಂಜಯ್ ರಾವತ್. ಒಬ್ಬ ಶಕುನಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.